ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ May ಎರಡು ಸಾವಿರದ ಇಪ್ಪತ್ತೈದರ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸನ್ನು ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಬಾನು ಮುಷ್ತಾಕ್. ಬಾನು ಮುಷ್ತಾಕ್ ಅವರ the heart lamp heart lamp ಎನ್ನುವಂತಹ ಸಣ್ಣ ಕಥೆಗಳ ಸಂಗ್ರಹಕ್ಕೆ, ಶಾರ್ಟ್ ಸ್ಟೋರೀಸ್, ಸಣ್ಣ ಕಥೆಗಳ ಸಂಗ್ರಹಕ್ಕೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಬೂಕರ್ ಪ್ರೈಸ್ ಸಿಕ್ತು. ಪ್ರಶ್ನೆ ಈ ರೀತಿ ಕೂಡ ಕೇಳ್ಬೋದು: ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಬೂಕರ್ ಪ್ರೈಸ್ ವಿಜೇತ ಬಾನು ಮುಷ್ತಾಕ್ ಅವರ ಯಾವ ಪ್ರಕಾರದ ಸಾಹಿತ್ಯಕ್ಕೆ ಬೂಕರ್ ಪ್ರೈಸ್ ಸಿಕ್ತು ಅಂತ ಕೇಳಿದ್ರೆ ಸಣ್ಣ ಕಥೆಗಳು ಅಂತ ಗೊತ್ತಿರಲಿ. ಸೊ ಹಾರ್ಟ್ ಲ್ಯಾಂಪ್ ಅನ್ನ ದೀಪಾ ಬಸ್ತಿ ಅವರು ಇಂಗ್ಲಿಷಿಗೆ ಅನುವಾದ ಮಾಡ್ತಾರೆ. ದೀಪಾ ಬಸ್ತಿ ಅನುವಾದ ಮಾಡಿರೋದು. ಸೊ ಮೂಲತಃ ಇದು ಕನ್ನಡದ ಕೃತಿಯಾಗಿತ್ತು. ಅದನ್ನ ಹಾರ್ಟ್ ಲ್ಯಾಂಪ್ ಎನ್ನುವ ಹೆಸರಿನೊಂದಿಗೆ ದೀಪಾ ಬಸ್ತಿ ಅವರು ಅನುವಾದ ಮಾಡ್ತಾರೆ. ಸೊ ಕನ್ನಡಕ್ಕೆ ಸಿಕ್ಕಂತಹ ಮೊದಲ ಬೂಕರ್ ಅವಾರ್ಡ್ ಇದು. ಕನ್ನಡಕ್ಕೆ ದೊರೆತ ಮೊದಲ ಬೂಕರ್ ಪ್ರೈಸ್. ಭಾರತದ ಮೊದಲ ಪೂರ್ಣ ಸಾಕ್ಷರ ರಾಜ್ಯ ಎಂದು ಯಾವ ರಾಜ್ಯವನ್ನು ಘೋಷಿಸಲಾಯಿತು? ಸರಿಯಾದ ಉತ್ತರ Mizoram. Option C is the right answer. Mizoram ರಾಜ್ಯವನ್ನ ಪೂರ್ಣ ಸಾಕ್ಷರ ರಾಜ್ಯ ಅಂತೇಳಿ ಮಿಜೋರಾಂ ರಾಜ್ಯದ ಸಿಎಂ ಲಾಲ್ ಡೊಹಾಮಾ ಘೋಷಣೆ ಮಾಡ್ತಾರೆ. ಲಾಲ್ ಡೊಹಾಮಾ ಮಿಜೋರಾಂ ರಾಜ್ಯವನ್ನ ಪೂರ್ಣ ಸಾಕ್ಷರ ರಾಜ್ಯ ಅಂತೇಳಿ ಘೋಷಣೆ ಮಾಡಿದ್ರು. ಏನಿದು ಪೂರ್ಣ ಸಾಕ್ಷರ ರಾಜ್ಯ ಅಂತ ಕೇಳಿದ್ರೆ, ಭಾರತದ ಸರ್ಕಾರದ ಶಿಕ್ಷಣ ಸಚಿವಾಲಯ ಇದೆಯಲ್ಲ, ಶಿಕ್ಷಣ ಸಚಿವಾಲಯ. ಸೊ ಈ ಶಿಕ್ಷಣ ಸಚಿವಾಲಯ ಯಾವ ರಾಜ್ಯದ ಸಾಕ್ಷರತೆ ಪ್ರಮಾಣ ಅಬೌವ್ ನೈಂಟಿ ಫೈವ್ ಪರ್ಸೆಂಟ್ ಇದೆ, ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಸಾಕ್ಷರತೆ ಹೊಂದಿರುವಂಥ ರಾಜ್ಯವನ್ನು ಪೂರ್ಣ ಸ್ವರಾಜ್ಯ ರಾಜ್ಯವನ್ನಾಗಿ ಘೋಷಣೆ ಮಾಡೋದಾಗಿ ಹೇಳಿದೆ. ಸೊ ಇದರ ಪ್ರಕಾರ ಮಿಜೋರಾಂ ರಾಜ್ಯದಲ್ಲಿ ninety eight point two percent ಅಷ್ಟು ಸಾಕ್ಷರತೆ ಇರೋದು ಕಂಡು ಬಂದಿದ್ದು. ಆ ಕಾರಣಕ್ಕೆ ಇಲ್ಲಿನ ಸಿ ಎಂ ಲಾಲ್ ಡೊಹಾಮಾ ಅವರು ಮಿಜೋರಾಂ ರಾಜ್ಯವನ್ನು ಪೂರ್ಣ ಸಾಕ್ಷರ ರಾಜ್ಯ ಅಂತ ಘೋಷಣೆ ಮಾಡಿದ್ರು. ಭಾರತದ ಪೂರ್ಣ ಸಾಕ್ಷರ ರಾಜ್ಯ ಎನ್ನುವಂಥ ಹೆಸರಿಗೆ ಹೆಸರು ಪಡೆದಂಥ ಮೊದಲ ರಾಜ್ಯ ಮಿಜೋರಾಂ. ಯಾವ ರಾಜ್ಯವು ವಿಸ್ತಾಡೋಮ್ ಜಂಗಲ್ ಸಫಾರಿ ಟ್ರೈನ್ ಅನ್ನು ಸ್ಥಾಪ್ ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ Uttar Pradesh. Option D is the right answer. Uttar Pradesh Katarnia Ghat ವನ್ಯಜೀವಿ ಅಭಯಾರಣ್ಯದಿಂದ ದುಧವಾ ಟೈಗರ್ ರಿಸರ್ವ್ ವರೆಗೆ ಪರಿಸರ ಪ್ರಯಾಣದಂತೆ ಇದೊಂದು ಸಫಾರಿ ಟ್ರೈನ್ ಅನ್ನ, ಜಂಗಲ್ ಸಫಾರಿ ಟ್ರೈನ್ ಅನ್ನ ಪ್ರಾರಂಭ ಮಾಡ್ತು. ನೋಡಿ, ನೋಟ್ ಮಾಡ್ಕೊಳ್ಳಿ ಎಲ್ಲಿಂದ ಎಲ್ಲಿವರೆಗೆ ಅಂತ. ಕತರ್ನಿಯಾ ಘಾಟ್ ವನ್ಯಜೀವಿ ಅಭಯಾರಣ್ಯದಿಂದ ಹಿಡಿದು ದುಧವಾ ಟೈಗರ್ ರಿಸರ್ವ್ವರೆಗೆ, ದುಧವಾ ಟೈಗರ್ ರಿಸರ್ವ್ ತನಕ ಈ ಜಂಗಲ್ ಟಫಾ ಸಫಾರಿ ಟ್ರೈನ್ನ ಪ್ರಾರಂಭ ಮಾಡ್ತು. ಇದರ ಹೆಸರು Vistadome jungle safari train. Italian Open ಎರಡ್ ಸಾವಿರದ ಇಪ್ಪತ್ತೈದರ ಟೆನ್ನಿಸ್ ಟೂರ್ನಿಮೆಂಟ್ನ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Carlos Alcaraz. Option A is the right answer. Very very important question ಇದೆ, ನೋಟ್ ಮಾಡ್ಕೊಳ್ಳಿ. Carlos Alcaraz Italian Open two thousand twenty ಫೈವ್ನ ಪುರುಷರ ಸಿಂಗಲ್ಸ್ ವಿಜೇತರು. ಸೊ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ನೋಡಿದ್ರೆ, ಸೊ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಜಾಸ್ಮಿನ್ ಪಾವೋಲಿನಿ. ಜಾಸ್ಮಿನ್ ಪಾವೋಲಿನಿ ಇವರು ಮಹಿಳಾ ಸಿಂಗಲ್ಸ್ ವಿಜೇತರಾದರು Italian Open two thousand twenty ಫೈವ್ನಲ್ಲಿ. ವೆಸಾಕ್ ಪೋಯಾ ಎರಡ್ ಸಾವಿರದ ಇಪ್ಪತ್ತೈದು ಎನ್ನುವಂತಹ ಬೌದ್ಧ ಉತ್ಸವ, Buddhist festival, very very important ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತೈದರ ವೆಸಾಕ್ ಪೋಯಾ ಎನ್ನುವಂತಹ ಬೌದ್ಧ ಉತ್ಸವ ಯಾವ ದೇಶದಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಶ್ರೀಲಂಕಾದಲ್ಲಿ ಆಯೋಜನೆ ಮಾಡಲಾಗಿತ್ತು. ಶ್ರೀಲಂಕಾದ ನುವಾರಾ ವಿಲಿಯಾ ಎನ್ನುವಂಥ ಜಾಗದಲ್ಲಿ, ನುವಾರಾ ವಿಲಿಯಾ ಎನ್ನುವಂತಹ ವಿಶ್ವ ಪ್ರಸಿದ್ಧ ಬುದ್ಧಿಸ್ಟ್ ಫೆಸ್ಟಿವಲ್ ಇದು. ಇದನ್ನು ಶ್ರೀಲಂಕಾದಲ್ಲಿ ಸೆಲೆಬ್ರೇಟ್ ಮಾಡಲಾಯಿತು. ಯು ಪಿ ಎಸ್ ಸಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Doctor Ajay Kumar. Option A is the right answer. Doctor Ajay Kumar ಅವರು Union Public Service Commission U P S ಸಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಸೊ ಯು ಪಿ ಎಸ್ ಸಿ ಬಗ್ಗೆ ಹೇಳೋದಾದ್ರೆ ತುಂಬಾ ಸರಿ ಎಕ್ಸಾಮಲ್ಲಿ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಯು ಪಿ ಎಸ್ ಸಿ ಭಾರತ ಸಂವಿಧಾನದ ಭಾಗ ಹದಿನಾಲ್ಕರಲ್ಲಿ ಕಂಡುಬರುತ್ತೆ. ಭಾಗ ಹದಿನಾಲ್ಕರ ವಿಧಿ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತ್ಮೂರು ಯು ಪಿ ಎಸ್ ಸಿಯ ರಚನೆ, ಅದರ ಕಾರ್ಯಗಳು, ಅದರ ಕಾರ್ಯವೈಖರಿ ಮುಂತಾದ ವಿಚಾರಗಳ ಬಗ್ಗೆ ಹೇಳುತ್ತೆ. ಸಂವಿಧಾನದ ಭಾಗ ಹದಿನಾಲ್ಕು ವಿಧಿ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತ್ಮೂರವರೆಗೆ. ಯು ಪಿ ಎಸ್ ಸಿ ಸ್ಥಾಪನೆಯಾಗಿದ್ದು ಎಷ್ಟರಲ್ಲಿ ಹಾಗಾದ್ರೆ ಕೇಳಿದ್ರೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ಥಾಪನೆಯಾಗಿತ್ತು. ಇದರ ಕೇಂದ್ರ ಕಚೇರಿ ಇರುವಂಥದ್ದು ದೆಹಲಿಯಲ್ಲಿ. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಯು ಪಿ ಎಸ್ ಸಿಯ ಮೊದಲ ಅಧ್ಯಕ್ಷರು, ಯು ಪಿ ಎಸ್ ಸಿಯ ಮೊದಲ ಅಧ್ಯಕ್ಷರು Sir Ross Baker. Sir Ross Baker U P S ಸಿಯ ಫಸ್ಟ್ ಪ್ರೆಸಿಡೆಂಟ್, ಮೊದಲ ಅಧ್ಯಕ್ಷರಿವರು. ಈ ಕೆಳಗಿನ ಯಾವ ರಾಜ್ಯದ ರೈಲ್ವೆಯು ಕೊಂಕಣ ರೈಲ್ವೆಯ ಜೊತೆಗೆ ವಿಲೀನ ಮಾಡೋದಕ್ಕೆ ಒಪ್ಪಿಗೆಯನ್ನು ನೀಡಿದೆ? ಸರಿಯಾದ ಉತ್ತರ Maharashtra. Option A is the right answer.
May ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತೀಯ ಮಿಲಿಟರಿಯ ಗೌರವ ಗೌರವ ಲೆಫ್ಟಿನೆಂಟ್ ಹುದ್ದೆಯನ್ನು ಅಲಂಕರಿಸಿದವರು ಯಾರು? ಸರಿ ಉತ್ತರ ಆಪ್ಷನ್ ಬಿ ನೀರಜ್ ಚೋಪ್ರಾ, ಭಾರತೀಯ ಜಾವ್ಲಿನ್ ತಾರೆ. ವರ್ಲ್ಡ್ ಫುಡ್ ಪ್ರೈಸ್ ಎರಡ್ ಸಾವಿರದ ಇಪ್ಪತ್ತೈದು ವಿಜೇತರು ಯಾರು? ಸರಿಯಾದ ಉತ್ತರ ಮರಿಯಾಂಗಿಲಾ ಹಂಗೇರಿಯಾ. ಮರಿಯಾಂಗಿಲಾ ಹಂಗೇರಿಯಾ ಇದಾರಲ್ಲ, ಇವರು ಯಾವ ದೇಶದವರು ಅಂತ ಕೇಳಿದ್ರೆ ಇವರು ಬ್ರೆಜಿಲ್ನವರು. ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವರ್ಲ್ಡ್ ಫುಡ್ ಪ್ರೈಸ್ ಸಿಕ್ತು. ಭಾರತದ ಎಂಬತ್ತಾರನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ L R Srihari. L R Srihari ಮೂಲತಃ ತಮಿಳುನಾಡಿನವರು. ತಮಿಳುನಾಡಿನ ಎಲ್ ಆರ್ ಶ್ರೀಹರಿ ಭಾರತದ ಎಂಬತ್ತಾರನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆಯಾದರು. ಇಂಟರ್ನ್ಯಾಷನಲ್ ಮ್ಯೂಸಿಯಂ ಡೇ ಎರಡ್ ಸಾವಿರದ ಇಪ್ಪತ್ತೈದು, ಅಂತಾರಾಷ್ಟ್ರೀಯ ವಸ್ತು ಸಂಗ್ರಹಾಲಯ ದಿನ, ಇದನ್ನು ಯಾವಾಗ ಆಚರಿಸಲಾಯಿತು? ಸರಿ ಉತ್ತರ ಮೇ ಹದಿನೆಂಟರಂದು ಆಚರಣೆ ಮಾಡಲಾಯಿತು. ಸೊ ಮೇ ಹದಿನೆಂಟರಂದು ಆಚರಣೆ ಮಾಡಲಾಯಿತು. ಯಾವುದೇ ದಿನಾಚರಣೆಗಳನ್ನು ಆಚರಣೆ ಮಾಡಿದ ಸಂದರ್ಭದಲ್ಲಿ ಆ ವರ್ಷದ ಥೀಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಇಂಟರ್ನ್ಯಾಷನಲ್ ಮ್ಯೂಸಿಯಂ ಡೇನ ಥೀಮ್ ಏನಾಗಿದೆ ಕೇಳಿದ್ರೆ the future of museum in rapidly changing community. The future of museum in rapidly changing community. Khelo India Youth Games ಎರಡ್ ಸಾವಿರದ ಇಪ್ಪತ್ತೈದರ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಯಾವುದು? ಸರಿಯಾದ ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನ ಪದಕ ಪಟ್ಟಿಯಲ್ಲಿ ನೂರ ಐವತ್ತೆಂಟು ಪದಕಗಳನ್ನು ಪಡೆದುಕೊಂಡು ಮೊದಲ ಸ್ಥಾನದಲ್ಲಿದೆ. ಈ ಕೆಳಗಿನ ಯಾವ ರಾಜ್ಯವು ವಿದ್ಯಾರ್ಥಿಗಳಿಗಾಗಿ robotics education for tenth class, ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ರೋಬೋಟಿಕ್ಸ್ ಎಜುಕೇಶನ್ ಅನ್ನು ಕಡ್ಡಾಯ ಮಾಡಿದೆ, ಕಂಪಲ್ಸರಿ ಮಾಡಿದೆ? ಸರಿಯಾದ ಉತ್ತರ ಕೇರಳ ರಾಜ್ಯ. Option D is the right answer. ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಪುಷ್ಕರ ಕುಂಭವನ್ನ ಉತ್ತರಾಖಂಡದ ಯಾವ ಸ್ಥಳದಲ್ಲಿ ಮಾಡಲಾಯಿತು? ಸರಿಯಾದ ಉತ್ತರ ಉತ್ತರ ಉತ್ತರಾಖಂಡ್ನ ಕೇಶವ ಪ್ರಯಾಗದಲ್ಲಿ. ಕೇಶವ ಪ್ರಯಾಗ. ಭಾರತ ಸರ್ಕಾರದ ಪರಿಸರ ಸಚಿವಾಲಯದ ಪ್ರಕಾರ, ಆಕ್ಚುಲಿ ಇದು ಭಾರತದಲ್ಲಿರುವ ಅಲ್ಲ, ಇದರ ಪ್ರಕಾರ ಲಡಾಖ್ನಲ್ಲಿರುವ ಲಡಾಖ್ನಲ್ಲಿರುವಂತಹ ಹಿಮ ಚಿರತೆಗಳ ಸಂಖ್ಯೆ ಎಷ್ಟು ಅಂತ. ಸರಿಯಾದ ಉತ್ತರ ಲಡಾಖ್ನಲ್ಲಿ ಒಟ್ಟು ನಾನೂರ ಎಪ್ಪತ್ತೇಳು ಹಿಮ ಚಿರತೆಗಳಿದೆ. Option C is the right answer.
ಭಾರತದ ಕೆಳಗಿನ ಯಾವ ಸ್ಥಳದಲ್ಲಿ ಬ್ರಹ್ಮೋಸ್ ಕನ್ಸ್ಟ್ರಕ್ಷನ್ ಯೂನಿಟ್ ಅನ್ನು ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ ಲಕ್ನೋದಲ್ಲಿ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಬ್ರಹ್ಮೋಸ್ ಕನ್ಸ್ಟ್ರಕ್ಷನ್ ಯೂನಿಟ್ ಅನ್ನು ಅನಾವರಣ ಮಾಡಲಾಯಿತು. U E F A Europe League ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಟೊಟೆನ್ಹಮ್ ಹಾಟ್ಸ್ಪುರ. ಸೊ ಇದು U E F A, Union of European Football Association, ಇದರ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತ ತಂಡ. ಭಾರತೀಯ ಟೆಸ್ಟ್ ಕ್ರಿಕೆಟ್ನ ನೂತನ ನಾಯಕರು ಯಾರು? ಸರಿಯಾದ ಉತ್ತರ ಶುಭಮನ್ ಗಿಲ್. ಶುಭಮನ್ ಗಿಲ್ ಅವರನ್ನ B C C I Bharat cricket ಟೀಮ್ನ ನೂತನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದೆ. ಭಾರತವು ಈ ಕೆಳಗಿನ ಯಾವ ದೇಶವನ್ನು ಹಿಂದಿಕ್ಕಿ ಪ್ರಪಂಚದ ನಾಲ್ಕನೇ ಅತಿದೊಡ್ಡ ಅರ್ಥವ್ಯವಸ್ಥೆಯಾಗಿ ಹೊರಹೊಮ್ಮಿದೆ? ಸರಿಯಾದ ಉತ್ತರ Japan. Option D is the right answer. Khelo India Beach Games ಎರಡ್ ಸಾವಿರದ ಇಪ್ಪತ್ತೈದರ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಮಣಿಪುರ. ಮಣಿಪುರ ಒಟ್ಟು ಹದಿನಾಲ್ಕು ಪದಕವನ್ನು ಗೆದ್ಕೊಳ್ತು. ಆ ಮೂಲಕ Manipur Beach Games two thousand twenty ಫೈವ್ನಲ್ಲಿ ಮೊದಲ ಸ್ಥಾನದಲ್ಲಿದೆ. ಕಾಮನ್ವೆಲ್ತ್ ಡೇ ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇಪ್ಪತ್ನಾಲ್ಕು ಮೇ ಅಂದು ಆಚರಿಸಲಾಯಿತು. Commonwealth Day two thousand twenty five ಇಪ್ಪತ್ನಾಲ್ಕು ಮೇ. ಥೀಮ್ ಏನಾಗಿತ್ತು ಕೇಳಿದ್ರೆ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಥೀಮ್ ಏನು ಕೇಳಿದ್ರೆ we will move forward together, we will move forward together. ವಿಶ್ವ ಥೈರಾಯ್ಡ್ ಡೇ ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇಪ್ಪತ್ತೈದು May. Option D is the right answer. World Thyroid Day. So thyroid ಎರಡ್ ಸಾವಿರದ ಇಪ್ಪತ್ತೈದರ ಥೈರಾಯ್ಡ್ ಡೇನ ಥೀಮ್ ಏನಾಗಿದೆ ಕೇಳಿದ್ರೆ thyroid disease and artificial intelligence. Thyroid disease and artificial intelligence. ವಿಶ್ವ ಫುಟ್ಬಾಲ್ ಡೇ ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇಪ್ಪತ್ತೈದು May. Option D is the right answer. World Football Day ಇಪ್ಪತ್ತೈದು ಮೇ. ಸೊ ಇದರ ಥೀಮ್ ಏನು ಕೇಳಿದ್ರೆ together we are stronger, together we are stronger. I S S F Junior ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಭಾರತ ಒಟ್ಟು ಹನ್ನೊಂದು ಪದಕಗಳನ್ನು ಗೆದ್ಕೊಳ್ತು. ಆ ಮೂಲಕ I S S ಎಫ್ನ ಜೂನಿಯರ್ ವರ್ಲ್ಡ್ ಕಪ್ನಲ್ಲಿ ಫಸ್ಟ್ ಪ್ಲೇಸಲ್ಲಿದೆ.
ನಲವತ್ತಾರನೇ ಆಸಿಯನ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದನ್ನು ಎಲ್ಲಿ ಆಯೋಜಿಸಲಾಯಿತು? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಆಸಿಯನ್ ಶಿಖರ ಸಮ್ಮೇಳನ ನಲವತ್ತಾರು. ಸರಿಯಾದ ಉತ್ತರ ಮಲೇಷಿಯಾದ ಕೌಲಾಲಂಪುರ. ಮಲೇಷಿಯಾದ ಕೌಲಾಲಂಪುರದಲ್ಲಿ. ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ inclusivity and sustainability. Inclusivity and sustainability. Railway link ಅನ್ನು ಕನೆಕ್ಟ್ ಮಾಡುವ ಪೂರ್ವೋತ್ತರ ಭಾರತದ ನಾಲ್ಕನೇ ರಾಜಧಾನಿಯಾಗಿ ಯಾವ ನಗರ ಆಯ್ಕೆಯಾಗಿದೆ? ಸರಿಯಾದ ಉತ್ತರ ಮಿಜೋರಾಂನ ಐಜ್ವಾಲ್. ಮಿಜೋರಾಂ ರಾಜ್ಯದ ಐಜ್ವಾಲ್ ರೈಲ್ವೆ ಲಿಂಕ್ ಅನ್ನು ಕನೆಕ್ಟ್ ಮಾಡುವ ಪೂರ್ವೋತ್ತರ ಭಾರತದ ಫೋರ್ತ್ ಕ್ಯಾಪಿಟಲ್, ನಾಲ್ಕನೇ ರಾಜಧಾನಿಯಾಗಿ ಆಯ್ಕೆಯಾಯಿತು. ಈ ಕೆಳಗಿನ ಯಾವ ರಾಜ್ಯವು ರಹವೀರ ಯೋಜನೆಯನ್ನು ಪ್ರಾರಂಭ ಮಾಡಿದೆ? ಸರಿಯಾದ ಉತ್ತರ ಮಧ್ಯಪ್ರದೇಶ ರಾಜ್ಯ. ಏನಿದು ರಹವೀರ ಯೋಜನೆ ಕೇಳಿದ್ರೆ, ಅಪಘಾತಗಳಾದ ಸಂದರ್ಭದಲ್ಲಿ ಏನು ಗೋಲ್ಡನ್ ಅವರ್ ಅಂತ ಏನಿರುತ್ತಲ್ಲ, ಅಪಘಾತವಾದ ಸಂದರ್ಭದಲ್ಲಿ ಕೆಲವೇ ಗಂಟೆಗಳವರೆಗೆ ಅವರನ್ನ ಪ್ರಾಣ ರಕ್ಷಿಸುವಂತ ಅವಕಾಶ ಇರುತ್ತೆ. ಈ ಸಂದರ್ಭದಲ್ಲಿ ಇವರನ್ನ ಹಾಸ್ಪಿಟಲ್ ಸೇರಿಸುವಂತ ವ್ಯಕ್ತಿಗಳಿಗೆ, ಅವರ ಪ್ರಾಣ ರಕ್ಷಣೆ ಮಾಡುವಂಥ ವ್ಯಕ್ತಿಗಳಿಗೆ ಇಪ್ಪತ್ತೈದು ಸಾವಿರ ರು ಕೊಡುವಂತ ಒಂದು ಪ್ರಶಸ್ತಿ ರೂಪದಲ್ಲಿ ಕೊಡುವಂತ ಒಂದು ಯೋಜನೆ ಇದು ರಹವೀರ ಯೋಜನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಷ್ಟು ಅಮೃತ ಸ್ಟೇಷನ್ಗಳ ಉದ್ಘಾಟನೆ ಮಾಡ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಎ ನೂರ ಮೂರು ಅಮೃತ ಸ್ಟೇಷನ್ಗಳ ಉದ್ಘಾಟನೆ ಮಾಡಿದರು. ವಿಶ್ವ ಹೈಡ್ರೋಜನ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನೆದರ್ಲ್ಯಾಂಡ್ಸ್ನ ರಾಟರ್ ಡ್ಯಾಮ್ನಲ್ಲಿ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಅಂತಾರಾಷ್ಟ್ರೀಯ ಜೈವ ವೈವಿಧ್ಯತಾ ದಿವಸ ಎರಡ್ ಸಾವಿರದ ಇಪ್ಪತ್ತೈದು ಯಾವಾಗ ಆಚರಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ಮೇ ಇಪ್ಪತ್ತೆರಡು, ಮೇ ಇಪ್ಪತ್ತೊಂದು, ಮೇ ಹತ್ತೊಂಬತ್ತು, ಮೇ ಇಪ್ಪತ್ತು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.